ಹೇಗೆ ವಶೀಕರಣ ಮಾಡೋದು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಒಂದು ತುಳಸಿ ಗಿಡ ಮಹಾಲಕ್ಷ್ಮಿ ತಾಯಿಯ ಒಂದು ಸ್ವರೂಪ. ಇಂತಹ ಒಂದು ದೈವಶಕ್ತಿ ಇರುವ ತುಳಸಿಯಿಂದ ನಾವು ವಶೀಕರಣ ತಂತ್ರವನ್ನ ಮಾಡಿದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮಗೆ ತುಂಬಾ ಈಸಿಯಾಗಿ ನಿಮ್ಮ ಒಂದು ವಶ ಆಗ್ತಾರೆ ಸ್ನೇಹಿತರೆ, ಇದು ಖಂಡಿತ. ಮೊದಲಿಗೆ ನೀವು ಎರಡು ತುಳಸಿ ಎಲೆಯನ್ನ ತೆಗೆದುಕೊಂಡು ಒಂದು ತುಳಸಿ ಎಲೆಯ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನ ಬರೆದುಕೊಳ್ಳಿ. ನಂತರ ಮತ್ತೊಂದು ತುಳಸಿ ಎಲೆ ಮೇಲೆ ನಿಮ್ಮ ಹೆಸರನ್ನ ಬರೆದುಕೊಳ್ಳಿ. ನಂತರ ಒಂದರ ಮೇಲೆ ಒಂದು ತುಳಸಿ ಎಲೆಯನ್ನ ಇಟ್ಟು ಅದರ ಮೇಲೆ ಒಂದು ಲವಂಗವನ್ನ ಇಟ್ಟು ಸ್ವಲ್ಪ ಕುಂಕುಮವನ್ನ ಹಾಕಿ ಆ ಒಂದು ತುಳಸಿ ಎಲೆಯನ್ನ ನೀವು ಸುತ್ತಿಕೊಂಡು, ಅಂದ್ರೆ ದಾರದಿಂದ ಸುತ್ತಕೊಳ್ಬೇಕಾಗತ್ತೆ. ಆ ನಂತರ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಅದನ್ನ ಕಪ್ಪು ಬಟ್ಟೆಯಲ್ಲಿ ಇಟ್ಟು ಗಂಟನ್ನ ಹಾಕಿಕೊಳ್ಬೇಕಾಗತ್ತೆ. ಆ ನಂತರ ನಾವು ಹೇಳುವ ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕಾಗತ್ತೆ. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ಹರೀಂ ಶ್ರೀಂ ಕ್ಲೀಂ ಅಮುಕಂ ವಶ್ಯಂ ಮಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನ ನೀವು 21 ಬಾರಿ ಜಪ ಮಾಡಿಕೊಂಡು ಆ ನಂತರ ಅದನ್ನ ನೀವು ತೆಗೆದುಕೊಂಡು ಹೋಗಿ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನ ಹಳ್ಳದ ರೀತಿ ತೆಗೆದು ಆ ಒಂದು ಗಂಟನ್ನ ಅದರಲ್ಲಿ ಇಟ್ಟು ಮುಚ್ಚಿ ಬರಬೇಕಾಗುತ್ತೆ ಸ್ನೇಹಿತರೆ. ನೀವು ಈ ರೀತಿ ಮಾಡಿದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ತುಂಬಾ ವಶ ಆಗ್ತಾರೆ.